ತೆಂಗಿನ ಎಣ್ಣೆಯಲ್ಲಿ ಈ 3 ವಸ್ತುಗಳನ್ನು ಸೇರಿಸಿ ದಿನಾ ರಾತ್ರಿ ಮಲಗುವ ಮೊದಲು ಹಚ್ಕೊಳ್ಳಿ ಅದನ್ನು ಒಂದು 30 ನಿಮಿಷಗಳ ಕಾಲ. ಮತ್ತು ಕೇವಲ 2 ವಾರಗಳಲ್ಲಿ, ಎಸ್, ಕೇವಲ 2 ವಾರಗಳಲ್ಲಿ ನೋಟಿಸ್ ಮಾಡ್ತೀರಾ ನಿಮ್ಮ ಮುಖದ ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್ ಮತ್ತು ರಿಂಕಲ್ಸ್ ಗ್ರ್ಯಾಜುವಲಿ ಹೇಗೆ ಕಡಿಮೆ ಆಗುತ್ತೆ ಅಂತ. ಎಸ್ ಫ್ರೆಂಡ್ಸ್, ಇದೊಂದು ವೆರಿ ನ್ಯಾಚುರಲ್ ಮತ್ತು ಅಮೇಝಿಂಗ್ ಆದ ರೆಮಿಡಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಲೇಬೇಕು. ಯಾಕೆಂದರೆ ಮುಖವನ್ನು ಸುಂದರವಾಗಿ ಇಟ್ಕೊಳ್ಬೇಕು ಅಂತ ಏನೇನೋ ಕ್ರೀಮ್ಸ್ ಹಚ್ಕೊಳ್ತೀರಾ, ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡ್ತೀರಾ ಅಲ್ವಾ? ಸೊ ಏನು ಜಾಸ್ತಿ ಖರ್ಚಿಲ್ಲದೆ ಒಂದು 100 ರೂಪಾಯಿ ಒಳಗೆ ನಿಮ್ಮ ಸ್ಕಿನ್ ಸುಂದರವಾಗೋದಿದ್ರೆ why not ಅಲ್ವಾ? ಹಾಗೆ ಈ ರೆಮಿಡಿನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ರಿಗೂ ಕೂಡ ಸೇಮ್ ರಿಸಲ್ಟ್ ಕೊಡುತ್ತೆ. ನಿಮ್ಮ ಮುಖದ ಡಾರ್ಕ್ ಸ್ಪಾಟ್ಸ್, ಪಿಗ್ಮೆಂಟೇಷನ್ ಮತ್ತು ಸ್ಕಿನ್ ಡ್ರೈನೆಸ್ ಮತ್ತು ಡ್ರೈ ಸ್ಕಿನ್ನಿಂದಾಗಿ ಏನು ರಿಂಕಲ್ಸ್, ಫೈನ್ ಲೈನ್ ಸ್ಟಾರ್ಟ್ ಆಗಿರುತ್ತಲ್ವಾ, ಅದು ಕೂಡ ಕ್ಲಿಯರ್ ಆಗುತ್ತೆ if you follow it regularly. ಮುಖದಲ್ಲಿ ನ್ಯಾಚುರಲ್ ಗ್ಲೋ ಬರುತ್ತೆ, ಶೈನ್ ಬರುತ್ತೆ ಮತ್ತು ಮುಖ ಸಾಫ್ಟ್ ಆ್ಯಂಡ್ ಯಂಗ್ ಆಗಿ ಕಾಣಿಸುತ್ತೆ. ಬನ್ನಿ, ತಡ ಮಾಡದೆ ಇದನ್ನು ಮಾಡೋದು ಹೇಗೆ ಮತ್ತು ಹಚ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋಣ. Hi friends, welcome to the channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ದವರಿಗೆ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಫ್ರೆಂಡ್ ಸಿಂಧು. ಈ ಚಾನಲ್ನಲ್ಲಿ ನಾನು ಹೋಮ್ ಮೇಡ್ ರೆಮಿಡೀಸ್ಗಳನ್ನು ಶೇರ್ ಮಾಡ್ತೀನಿ. ಒಮ್ಮೆ ಚಾನಲ್ನ ಚೆಕ್ ಮಾಡಿ, ವಿಡಿಯೋಸ್ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಪುಟ್ಟ ಫ್ಯಾಮಿಲಿಯ ಪಾರ್ಟ್ ಆಗಿ. ಓಕೆ, ಈಗ ತಿಳ್ಕೊಳ್ಳೋಣ ಈ ರೆಮಿಡಿನ ರೆಡಿ ಮಾಡೋದು ಹೇಗೆ ಅಂತ. ಈ ರೆಮಿಡಿಯ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ತೆಂಗಿನ ಎಣ್ಣೆ. ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ ಅವೈಲೇಬಲ್ ಇರುತ್ತೆ, ಅದನ್ನೇ ಬಳಸಿ. ಒಂದು ವೇಳೆ ಶುದ್ಧವಾದ ಕೋಲ್ಡ್ ಪ್ರೆಸ್ಡ್ ತೆಂಗಿನೆಣ್ಣೆ ಇದ್ದರೆ ಇನ್ನೂ ಒಳ್ಳೆಯದು, ಬೆನಿಫಿಟ್ಸ್ ತುಂಬ ಸಿಗುತ್ತೆ. ಓಕೆ, ಮೊದಲಿಗೆ ಬೇಕಾಗುತ್ತೆ 1 ಚಮಚ ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆಯ ಬೆನಿಫಿಟ್ಸ್ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ ಹೆಚ್ಚಿನವರಿಗೆ ಅಲ್ವಾ? ಗೊತ್ತಿಲ್ಲದೆ ಇದ್ದವರಿಗೆ ಹೇಳ್ತೀನಿ ಕೇಳಿ. ತೆಂಗಿನ ಎಣ್ಣೆ ಬೆಸ್ಟ್ ಆದ ನ್ಯಾಚುರಲ್ ಮಾಯಿಶ್ಚರೈಸರ್ ಆಗಿ ವರ್ಕ್ ಮಾಡುತ್ತೆ. ಇದರಲ್ಲಿರುವ ಫ್ಯಾಟಿ ಆ್ಯಸಿಡ್ಸ್ ಸ್ಕಿನ್ನನ್ನು ಡ್ರೈ ಆಗದ ಹಾಗೆ ಕಾಪಾಡುತ್ತೆ ಮತ್ತು ಸ್ಕಿನ್ನನ್ನು ಹೆಲ್ದಿಯಾಗಿ ಇಡುತ್ತೆ. ಇದರಿಂದ ಸ್ಕಿನ್ ಯಾವತ್ತಿಗೂ ಕೂಡ ಯಂಗಾಗಿ ಕಾಣಿಸುತ್ತೆ. ನಮಗೆ ಬೇಕಾಗಿದ್ದು ಕೂಡ ಅದೇ ಅಲ್ವಾ? ಓಕೆ, ಈಗ ಬೇಕಾಗಿರುವ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಗ್ಲಿಸರಿನ್. 1 ಚಮಚ ತೆಂಗಿನ ಎಣ್ಣೆಗೆ 1 ಚಮಚ ಗ್ಲಿಸರಿನ್. ಅಗೇನ್ ಗ್ಲಿಸರಿನ್ ಕೂಡ ಸ್ಕಿನ್ನನ್ನು ನರಿಶ್ ಮಾಡುತ್ತೆ ಮತ್ತು ಸ್ಕಿನ್ ಹೆಲ್ದಿ ಆಗಿರುವಂತೆ ಮಾಡುತ್ತೆ. ಅದೇ ಕಾರಣಕ್ಕೆ ಹೆಚ್ಚಿನ ಸೋಪ್ಸ್ ಮತ್ತು ಈ ಕ್ರೀಮ್ಸ್ಗಳಲ್ಲಿ ಗ್ಲಿಸರಿನನ್ನು ಯೂಸ್ ಮಾಡಲಾಗುತ್ತೆ. ಓಕೆ, ಈಗ ಬೇಕಾಗಿರುವ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂದರೆ 1 capsule vitamin E oil. Friends, ಈ ರೆಮಿಡಿಯಲ್ಲಿ ಬಳಸಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಗಳು ನ್ಯಾಚುರಲ್ ಮತ್ತು ಹೈ ಬೆನಿಫಿಟ್ಸ್ ಕೊಡುವಂಥವುಗಳು. ಇಂಗ್ರೀಡಿಯೆಂಟ್ಗಳ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಪ್ಲೀಸ್ ಫಸ್ಟ್ ಗೂಗಲ್ ಮಾಡಿ, ಅದರ ಬಗ್ಗೆ ತಿಳ್ಕೊಂಡು ನಂಬಿಕೆ ಬಂದ ನಂತರವಷ್ಟೇ ಈ ರೆಮಿಡಿನ ಟ್ರೈ ಮಾಡಿ. ಯಾಕೆಂದರೆ ಇಷ್ಟು ಸಿಂಪಲ್ ಆಗಿರುವ ಇಂಗ್ರೀಡಿಯೆಂಟ್ಗಳಿಂದ ಸ್ಕಿನ್ನಲ್ಲಿ ಅಷ್ಟು ಚೇಂಜಸ್ ಆಗುತ್ತಾ ಅಂತ ಅನ್ನಿಸ್ಬೋದು ನಿಮಗೆ. ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ, ಒಂದೇ ಒಂದು ಸಲ ಬಳಸಿ ನೋಡಿ ರೆಗ್ಯುಲರ್ ಆಗಿ, ಸ್ಕಿನ್ಗೆ ಲಾಭನೇ ಆಗುತ್ತೆ ಹೊರತು ನಿಮಗೆ ಡಿಸಪಾಯಿಂಟ್ಮೆಂಟ್ ಅಂತೂ ಖಂಡಿತ ಆಗಲ್ಲ. ಈಗ ಬೇಕಾಗಿರುವ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂದರೆ 1 ಚಮಚ ಜೇನುತುಪ್ಪ.
ಈ ರೆಮಿಡಿಯಲ್ಲಿ ಬಳಸಿರುವ ಇಂಗ್ರೀಡಿಯೆಂಟ್ಗಳು ಒಂದಕ್ಕಿಂತ ಒಂದು ಬೆನಿಫಿಟ್ಸ್ ಕೊಡುತ್ತೆ ಫ್ರೆಂಡ್ಸ್. ಈ ಜೇನುತುಪ್ಪ ಒಂದು ಬೆಸ್ಟ್ ಆ್ಯಂಟಿ ಏಜಿಂಗ್ ಆಗಿ ವರ್ಕ್ ಮಾಡುತ್ತೆ. ಯಾಕೆಂದರೆ ಜೇನುತುಪ್ಪದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ಇದು ಸ್ಕಿನ್ನನ್ನು ಫ್ರೀ ರ್ಯಾಡಿಕಲ್ಸ್ನಿಂದ ಡ್ಯಾಮೇಜ್ ಆಗದ ಹಾಗೆ ನೋಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಪೋರ್ಸ್ ಕ್ಲೆನ್ಸ್ ಮಾಡುತ್ತೆ ಮತ್ತು ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ. ನೀವು ಬಿಸಿಲಿಗೆ ಹೋಗಿ ಬಂದ ನಂತರ ನಿಮ್ಮ ಸ್ಕಿನ್ ಮೇಲೆ ಸನ್ಬರ್ನ್ ಆಗಿದ್ದರೆ ಸ್ವಲ್ಪ ಜೇನುತುಪ್ಪವನ್ನು ಹಚ್ಕೊಂಡು ನೋಡಿ. ಇದರಲ್ಲಿರುವ ಹೀಲಿಂಗ್ ಪ್ರಾಪರ್ಟೀಸ್ ನಿಮ್ಮ ಸ್ಕಿನ್ನನ್ನು ತಕ್ಷಣ ರಿಪೇರ್ ಮಾಡುತ್ತೆ ಮತ್ತು ಸ್ಕಿನ್ನನ್ನು ಮಾಯಿಶ್ಚರೈಸ್ ಮಾಡುತ್ತೆ. ಓಕೆ, ಈಗ ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹಚ್ಕೊಳ್ಳುವ ಮೊದಲು ಮುಖವನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್. ಯಾಕೆಂದರೆ ನಾವು ಹಚ್ಕೊಳ್ಳುವ ಇಂಗ್ರೀಡಿಯೆಂಟ್ಗಳ ಬೆನಿಫಿಟ್ಸ್ ನಮಗೆ ಕಂಪ್ಲೀಟಾಗಿ ಸಿಗಬೇಕಂದ್ರೆ ನಮ್ಮ ಸ್ಕಿನ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಇರಬೇಕಾಗತ್ತೆ. ನಮ್ಮ ಸ್ಕಿನ್ ಮೇಲೆ ಧೂಳು, ಪೊಲ್ಯೂಷನ್, ಡಸ್ಟ್ ಎಲ್ಲ ಇದ್ದರೆ ಈ ಇಂಗ್ರೀಡಿಯೆಂಟ್ಗಳು ನಮ್ಮ ಚರ್ಮದ ಆಳಕ್ಕೆ ಇಳಿಯುವಲ್ಲಿ ಫೇಲ್ ಆಗುತ್ತೆ. ಸೊ ಮುಖವನ್ನು ಚೆನ್ನಾಗಿ ವಾಶ್ ಮಾಡಿ ಕ್ಲೀನಾಗಿ ಒರೆಸ್ಕೊಳ್ಳಿ. ಈಗ ಈ ಮಿಕ್ಸ್ಚರನ್ನು ಸ್ವಲ್ಪವೇ ತಗೊಂಡು ಹಚ್ಕೊಳ್ಳಿ ಮುಖದ ಮೇಲೆ ಮತ್ತು ಚೆನ್ನಾಗಿ ಮಸಾಜ್ ಮಾಡಿ. ಇದರಿಂದ ಆ ಇಂಗ್ರೀಡಿಯೆಂಟ್ಗಳು ನಮ್ಮ ಸ್ಕಿನ್ನಿನ ಆಳಕ್ಕೆ ಇಳಿಯುತ್ತೆ ಮತ್ತು ರಿಸಲ್ಟ್ ಬೇಗ ಸಿಗುತ್ತೆ. ಸೊ ಜಸ್ಟ್ ಮೇಲ್ಮೇಲೆ ಹಚ್ಕೊಳ್ಬೇಡಿ, ಸ್ಮೂತಾಗಿ ಮಸಾಜ್ ಮಾಡಿ ಒಂದು 2 ನಿಮಿಷ ಮತ್ತು ಹಾಗೇ ಬಿಟ್ಬಿಡಿ ಒಂದು 30 ನಿಮಿಷಗಳ ತನಕ. 30 ನಿಮಿಷದ ನಂತರ ಮುಖವನ್ನು ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಓವರ್ ನೈಟ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನೈಟ್ ಟೈಮ್ನಲ್ಲಿ ಸ್ಕಿನ್ ಹೀಲ್ ಆಗುತ್ತೆ, ಸ್ಕಿನ್ ರಿಪೇರ್ ಆಗೋ ಕೆಲಸ ನಡೆಯುತ್ತೆ. ಸೊ ನಾವೇನನ್ನು ಹಚ್ಕೊಳ್ಳದೆ ಸ್ಕಿನ್ನನ್ನು ಉಸಿರಾಡಲಿಕ್ಕೆ ಬಿಡಬೇಕಾಗತ್ತೆ. ಓಕೆ, ಇನ್ನು ಈ ರೆಮಿಡಿನ ರೆಗ್ಯುಲರ್ ಆಗಿ ಹಚ್ಕೊಂಡ್ರೆ ತುಂಬ ಒಳ್ಳೆಯದು, ಮುಖಕ್ಕೆ ಒಳ್ಳೆ ಗ್ಲೋ ಬರುತ್ತೆ. ಇಲ್ಲ ಅಂದರೆ ವಾರಕ್ಕೆ ಒಂದು 3ರಿಂದ 4 ಸಲವಾದರೂ ಹಚ್ಕೊಳ್ಳೇಬೇಕಾಗತ್ತೆ ಒಳ್ಳೆ ರಿಸಲ್ಟ್ ಸಿಗಬೇಕಾದ್ರೆ. ಇನ್ನು ಆಯಿಲಿ ಸ್ಕಿನ್ ಅವರು ಒಮ್ಮೆ ಪ್ಯಾಚ್ ಟೆಸ್ಟ್ ಮಾಡಿ ಸೂಟ್ ಆದರೆ ಮಾತ್ರ ಫಾಲೋ ಮಾಡಿ, ಇಲ್ಲದಿದ್ದರೆ ಟ್ರೈ ಮಾಡಬೇಡಿ. ಓಕೆ, ಆಯಿಲಿ ಸ್ಕಿನ್ ಅವರನ್ನು ಬಿಟ್ಟು ಇನ್ನು ಯಾರು ಬೇಕಾದರೂ ಬಳಸ್ಬೋದು, ನೋ ಪ್ರಾಬ್ಲಮ್. ಸೊ ಫ್ರೆಂಡ್ಸ್, ಈ ರೆಮಿಡಿನ ಟ್ರೈ ಮಾಡಿ ಮತ್ತು ರಿಸಲ್ಟ್ನ ನಮ್ಮ ಜೊತೆ ಖಂಡಿತ ಹಂಚ್ಕೊಳ್ಳಿ. ನೋಡೋಣ ಯಾರ್ಯಾರಿಗೆ ಪಾಸಿಟಿವ್ ರಿಸಲ್ಟ್ ಸಿಕ್ತು ಅಂತ, ಆಯಿತಾ? ಸೊ ಫ್ರೆಂಡ್ಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಕೂಡ ಮರಿಬೇಡಿ. Okay, thank you.